ಕೆಳಗಡೆ ರಾಜ್ಕುಮಾರ್ ವೃತ್ತ, ಗಾಂಧಿ ವೃತ್ತದ ಮುಖಾಂತರ ಡಿ ಕ್ರಾಸು, ಡಿ ಕ್ರಾಸಿಂದ IB ವೃತ್ತ, IB ವೃತ್ತದಿಂದ ಸಮೃದ್ಧಿ ಹೋಟ್ಲು, ಸಮೃದ್ಧಿ ಹೋಟ್ಲಿಂದ ಸೀದಾ ಬಂದು ಒಕ್ಕಲಿಗರ ಭವನದ ಮುಂಭಾಗ ನಾವು ಕ್ರೀಡಾಂಗಣವನ್ನು ಸೇರ್ತಕ್ಕಂಥ ಕಾರ್ಯಕ್ರಮ. ಅಲ್ಲಿ ಆ ಬಹುಮಾನ ವಿತರಣಾ ಕಾರ್ಯಕ್ರಮ ಇದೆ. ಇದರ ಉದ್ದೇಶ, ಇಂದು 69 ವರ್ಷಗಳು ಏಕೀಕರಣ ಆಗಿ ಕಳೆದಿದ್ದೀವಿ. ನಮ್ಮ ಕನ್ನಡದ ಅಸ್ತಿತ್ವವನ್ನು ಇನ್ನೂ ಉಳಿಸ್ಕೊಳ್ಬೇಕು, ಬೆಳೆಸಬೇಕು, ಬಳಸಬೇಕು ಅನ್ನೋ ಕೂಗು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ದೊಡ್ಡಬಳ್ಳಾಪುರ ತಾಲೂಕು ಬಹಳ ವೇಗವಾಗಿ ಬೆಳೀತಾ ಇರತಕ್ಕಂಥ ತಾಲೂಕಾಗಿದೆ. ಬಹುಶಃ ಮೂರು ಕೈಗಾರಿಕಾ, ಬೃಹತ್ ಕೈಗಾರಿಕಾ ಪ್ರದೇಶಗಳಿದೆ. ಇಲ್ಲಿ ಬದುಕನ್ನು ಅರಸಿ ಬರ್ತಕ್ಕಂಥ ಪರರಾಜ್ಯದ ಜನ ಅವರು ಕೂಡ ಕನ್ನಡದ ಅಭಿಮಾನವನ್ನು ಮೂಡಿಸಿ, ಅವರಿಗೆ ಕನ್ನಡದ ಪ್ರೀತಿಯನ್ನು ಬೆಳೆಸಿ, ಇಲ್ಲಿಯ ಸಂಸ್ಕೃತಿಯನ್ನು ಅವರು ಕೂಡ ಉಪಯೋಗಿಸುವಂಥ ಅವಕಾಶವನ್ನು ಹೊಂದಬೇಕು ಅಂತೇಳಿ ಈ ದಿನ ಈ ಓಟದ ಮುಖ್ಯ ಉದ್ದೇಶ. ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತಾವು ಕನ್ನಡದ ಉಳಿವಿಗಾಗಿ ಹೋರಾಟ ಅನ್ನೋ ಈ ಕಾನ್ಸೆಪ್ಟನ್ನು ಅದರೊಂದಿಗೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಕ್ಕಂಥ ಅತಿಥಿಗಳು ಗಿಡಕ್ಕೆ ನೀರನ್ನು ಹಾಕೋದ್ರ ಮುಖಾಂತರ, ನಂತರ ನಮ್ಮ ಆಕಾಶ ಬುಟ್ಟಿಯನ್ನು ಹಾರಿಸೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಹಾಯ್, ಹಲೋ, ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನಮ್ಮ ಇಂದಿನ ವಿಶೇಷ ಭುವನೇಶ್ವರಿ ಕನ್ನಡ ಸಂಘ ದೊಡ್ಡಬಳ್ಳಾಪುರ 69ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿರುವ ವಿಶೇಷ ಸನ್ನಿವೇಶಗಳಾಗಿದೆ. ಮೊದಲಿಗೆ ದೊಡ್ಡಬಳ್ಳಾಪುರದ ಬಸ್ ಸ್ಟಾಪ್ ಸರ್ಕಲ್ ಸಿದ್ದಲಿಂಗಯ್ಯ ವೃತ್ತದಿಂದ ಆರಂಭವಾದ ಈ ಒಂದು ಕಾರ್ಯಕ್ರಮವು ಮೊದಲಿಗೆ ತಾನಾ ಪ್ರಭುದೇವ್ ಅವರ ಆರಂಭಿಕ ಭಾಷಣದ ನಂತರ ಗಿಡಕ್ಕೆ ನೀರು ಹಾಕುವ ವಿಶೇಷ ಕಾರ್ಯಕ್ರಮದ ಮೂಲಕ ಹಾಗೂ ಆಕಾಶ ಬುಟ್ಟಿಯನ್ನು ಹಾರಿಸುವ ಮೂಲಕ ಶುರುವಾದ ಈ ಒಂದು ಕಾರ್ಯಕ್ರಮವು ಕನ್ನಡ ರಾಜ್ಯೋತ್ಸವಕ್ಕೆ ಆಗಮಿಸಿದ ಗಣ್ಯರಿಗೆ ಸನ್ಮಾನಿಸುವ ಮೂಲಕ ತದನಂತರ 5K marathon ಓಟಕ್ಕೆ ಚಾಲನೆ ನೀಡಲಾಯಿತು. ಜಾತಿ, ಧರ್ಮ, ಮೇಲು ಕೀಳು, ಪಕ್ಷ ಭೇದವಿಲ್ಲದೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಈ ಕನ್ನಡ ರಾಜ್ಯೋತ್ಸವದಲ್ಲಿ ಪಾಲ್ಗೊಂಡಿದ್ದು ವಿಶೇಷವೇ ಸರಿ.
Doddaballapura Siddalingaiah ವೃತ್ತದಿಂದ ಆರಂಭವಾದ 5K marathon ಓಟವು ಆಸ್ಪತ್ರೆ circle, D cross, Samruddhi, IB ಮೂಲಕ ಭಗತ್ ಸಿಂಗ್ ಕ್ರೀಡಾಂಗಣವನ್ನು ಸೇರಿ ಕನ್ನಡ ರಾಜ್ಯೋತ್ಸವವನ್ನು ಅತಿ ಅಮೋಘವಾಗಿ ಆಚರಿಸುವ ಇರಾದೆಯೊಡನೆ ಎಲ್ಲರೂ ಕೂಡ ಉಲ್ಲಾಸದಿಂದ ಉತ್ಸಾಹದಿಂದ ಪಾಲ್ಗೊಂಡಿದ್ದು ಕಂಡುಬಂತು. ದೂರದ ಊರುಗಳಿಂದಲೂ ಕೂಡ ಈ ಒಂದು 5K marathon ಓಟಕ್ಕೆ ಯುವಕರು ಬಂದು ಭಾಗವಹಿಸಿದ್ದು ಕೂಡ ವಿಶೇಷ. ಇದರ ನಂತರ ಈ ಒಂದು ಮ್ಯಾರಥಾನ್ ಓಟದಲ್ಲಿ ಪಾಲ್ಗೊಂಡು ಗೆದ್ದ ಯುವಕರ ಮಾತುಗಳನ್ನು ಕೇಳೋಣ ಬನ್ನಿ.
ಹಾಯ್, ನನ್ನ ಹೆಸರು ದರ್ಶನ್ ಅಂತ. ನಾನು ತುಮಕೂರಿಂದ ಬಂದಿದ್ದೀನಿ. ಮ್ಯಾರಥಾನ್ ಇತ್ತು ಅಂತ ಹೇಳಿದ್ರು ನನ್ನ ಫ್ರೆಂಡು, ಅದಕ್ಕೋಸ್ಕರ ನಾನಿಲ್ಲಿ ಬಂದು ಕಾಂಪಿಟೇಟ್ ಮಾಡಿದೆ. ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಮ್ಯಾರಥಾನ್ಗಳು ಬೇರೆ ಬೇರೆ ತಾಲೂಕಲ್ಲಿ, ಡಿಸ್ಟಿಕಲ್ಲಿದ್ದರೆ ಅಥ್ಲೆಟ್ಸ್ಗೆ ಭಾರಿ ತುಂಬ ಎಲ್ಪ್ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ನಂದನ್ ಅಂತ. ನಾನು ಇಲ್ಲೇ ದೊಡ್ಡಬಳ್ಳಾಪುರ ಜಿಲ್ಲೆ, ದೊಡ್ಡಬಳ್ಳಾಪುರ ತಾಲೂಕಲ್ಲಿ. 69ನೇ ಕನ್ನಡ ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭ ಕೋರ್ತೀನಿ. ನಮ್ಗೇನು ಮೇನ್ ಅಂದರೆ ಕನ್ನಡ ಮಾತಾಡಬೇಕು. ಮೇನ್ ಕರ್ನಾಟಕದಲ್ಲಿದ್ದು ಕನ್ನಡ ಮಾತಾಡಬೇಕು ಮೇನ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದರ್ಶನ್ ಅಂತ. ಫಸ್ಟ್ ಟೈಮು ದೊಡ್ಡಬಳ್ಳಾಪುರದಲ್ಲಿ ಯಾರು ಕನ್ನಡ ಭುವನೇಶ್ವರಿ ಸಂಘದವರು ಮ್ಯಾರಥಾನ್ ಮಾಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಯಾರೂ ಮಾಡಿರಲಿಲ್ಲ ಆರ್ಗನೈಸು. ನಾವು ಆರ್ಗನೈಸ್ ಮಾಡಬೇಕು, ಅಥ್ಲೆಟ್ಸ್ಗಳಿಗೆ ಏನಾದರೂ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು 5 ಕಿಲೋಮೀಟ್ರ್ ಮ್ಯಾರಥಾನ್ನ ಮಾಡಿದ್ದಾರೆ. ಅದರಲ್ಲಿ ಕ್ಯಾಶ್ ಪ್ರೈಸಸ್ಸು ಮತ್ತು ಕೆಲವೊಂದು ಇನ್ನೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಸಹ ಮಾಡ್ತಿದ್ದಾರೆ. ಇದೇ ಥರ ಮಾಡ್ತಾ ಇರಲಿ ಅಂತ, ಹಾಗೆ ನಮಗೆ ಮ್ಯಾರಥಾನ್ ಮಾಡಿದ್ದಕ್ಕೋಸ್ಕರ ಅವ್ರಿಗೆ ಧನ್ಯವಾದನ ಹೇಳ್ತಾ ನನ್ನ ಮಾತು.
ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವಕ್ಕೆ ನಡೆಸಿರೋ ಮ್ಯಾರಥಾನ್ಗೆ ಎಲ್ಲರೂ ಭಾಗವಹಿಸಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಫಸ್ಟ್ ಪ್ಲೇಸ್ ಬಂದಿದ್ದೀವಿ. ಮತ್ತು ತುಂಬ 5 ಕಿಲೋಮೀಟ್ರನ್ನ ತುಂಬ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಕೊಟ್ಟವ್ರೆ. 5 ಕಿಲೋಮೀಟ್ರ್ ಓಡೋದ್ಕಿಂತ ನಮ್ಮ ಕರ್ನಾಟಕದ ಮೇಲಿರೋ ಅಭಿಮಾನಿಗೆ ಓಡಬೇಕು. ಫಸ್ಟು, ಸೆಕೆಂಡ್, ಥರ್ಡ್ ಅನ್ನೋದೆಲ್ಲ ಈಗ ಓಡೋದ್ರಲ್ಲಿ ಅದಿಲ್ಲ. ಆದರೆ ಮ್ಯಾರಥಾನ್ ಓಟ ಸ್ಪರ್ಧೆಯಲ್ಲಿ ಭಾಗವಹಿಸಿ ತುಂಬ ಖುಷಿಯಾಗಿದೆ. ದೊಡ್ಡಬಳ್ಳಾಪುರದ ಊರಾಗಿ ದೊಡ್ಡಬಳ್ಳಾಪುರದಲ್ಲಿ ಓಡೋಕ್ಕೆ ತುಂಬ ಖುಷಿ ಆಯಿತು.
ಮುಂದೆ ಬಂದು ನಿಂತ್ಕೊಳ್ಬೇಕು, ದಯಮಾಡಿ ನಿಂತ್ಕೊಳ್ಳಿ. ಈಗ ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಸಾರಥ್ಯವನ್ನ ಹರೀಶ್ ಸರ್ ಅವರು. ಕ್ರೀಡಾ ಜ್ಯೋತಿ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಡುತ್ತಿರುವಂತಹ ಎಲ್ಲ ಗಣ್ಯರಿಗೆ.
ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಜನತೆಗೆ ಹಾಗೂ ನಮ್ಮ ಕನ್ನಡ ನಾಡಿನ ಜನತೆಗೆ 69ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಏನು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಮಹಾತ್ಮ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯಲ್ಲಿ ಅಂದಿನ ದಿನ 1924ರಲ್ಲಿ ಹುಯಿಲ್ಗೋಳ್ ನಾರಾಯಣರಾವ್ರವರು ಏನು ಒಂದು ಹಾಡನ್ನು ಹಾಡಿದ್ರು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಆ ಹಾಡಿನ ಮುಖಾಂತರ ನಮ್ಮ ಕರ್ನಾಟಕದ ಏಕೀಕರಣಕ್ಕೆ ಅಂದಿನ ರಾಷ್ಟ್ರಕವಿಗಳಾದ ಕುವೆಂಪುರವರು, ಗೋಕಾಕ್ರವರು, ಹಲವಾರು ಕವಿಗಳು, ಪತ್ರಿಕಾ ಮಾಧ್ಯಮದವರು, ಹೋರಾಟಗಾರರವರ ಸಹಕಾರದಿಂದ 1956ರಲ್ಲಿ ಕರ್ನಾಟಕ ಏಕೀಕರಣವಾಗುತ್ತೆ. ನಂತರ 1973ರಲ್ಲಿ ಸನ್ಮಾನ್ಯ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಏನು ನಮ್ಮ ಮೈಸೂರು ಸಂಸ್ಥಾನ ಅಂತ ಇತ್ತು, ಮೈಸೂರು ಭಾಗ, ಬೆಳಗಾಂ ಭಾಗ, ಈ ಕಡೆ ಹೈದರಾಬಾದ್ ಭಾಗ, ಮದ್ರಾಸ್ ಭಾಗ ಅಂತ ಏನಿತ್ತು, ಈ ಭಾಗವನ್ನ ಎಲ್ಲ ಒಟ್ಟುಗೂಡಿ ಕರ್ನಾಟಕ ಎಂದು ನಮ್ಮ ರಾಜ್ಯಕ್ಕೆ ನವೆಂಬರ್ 1, 1973ರಲ್ಲಿ ಕರ್ನಾಟಕ ಅಂತ ಅಂದಿನ ಮುಖ್ಯಮಂತ್ರಿಗಳಾದ ದೇವರಾಜ ಅರಸು ಅವರು ನಾಮಕರಣ ಮಾಡ್ತಾರೆ. ಅಂದಿನಿಂದ ಇಲ್ಲಿನವರೆಗೆ ನಾವು ಕನ್ನಡ ರಾಜ್ಯೋತ್ಸವವನ್ನ ನವೆಂಬರ್ ತಿಂಗಳಂದು ನಮ್ಮ ರಾಜ್ಯದ ಹಬ್ಬ ಅಂತಾನೆ ಕರಿತೀವಿ. ವಿಶೇಷವಾಗಿ ಈ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನಮ್ಮ ಹಿರಿಯರಾದಂತಹ ಮಾರ್ಗದರ್ಶಕರಾದಂತಹ ಪ್ರಭಣ್ಣನವರ ಮತ್ತೆ ಅಂದಿನ ಎಲ್ಲ ಆ ಸಂಘಕ್ಕೆ ಕಾರಣೀಭೂತರಾದಂತಹ ಕೆಲವರು ಸ್ವಲ್ಪ ಕಣ್ಮರೆಯಾಗಿದ್ದಾರೆ. ಅದರ ಮೂಲ ಅಧ್ಯಕ್ಷತೆಯನ್ನ ನಮ್ಮ ಪ್ರಭಣ್ಣವರು ವಹಿಸ್ಕೊಂಡು ಒಂದು ಸಂಘಟನೆಯನ್ನ 66 ದಶಕಗಳ ಕಾಲ ನಡೆಸ್ಕೊಂಡ್ಬರೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಇವತ್ತು ನಾವು ರಾಜಕೀಯ ಮಾಡ್ತೀವಿ ಅಂದ್ರೆ 5 ವರ್ಷಕ್ಕೆ 10 ವರ್ಷಕ್ಕೆ, ಮೊದಲೆಲ್ಲ 30 ವರ್ಷ 40 ವರ್ಷ ಮಾಡ್ತಿದ್ರು. ಇವತ್ತು 40 ವರ್ಷ ಮಾಡ್ತಾರೆ ಅಂದ್ರೆ 80 ವರ್ಷ 90 ವರ್ಷ ಬದುಕ್ತಿದ್ರು. ಇವತ್ತಿನ ಜನಗಳದ್ದು ಆಯುಸ್ಸು ನಿಮ್ಗಳಿಗೆ ಗೊತ್ತಿದೆ, ಮಹಾಮಾರಿ ಕೋವಿಡ್ ಅಲ್ಲಿ ಯಾವ್ಯಾವ ತರ ಹೆಂಗ್ ಹೆಂಗಾದ್ರು ಅಂತ. 69, 60 ವರ್ಷಗಳ 6 ದಶಕಗಳ ಕಾಲ ಒಂದು ಸಂಘವನ್ನ ನಡೆಸ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅವ್ರಿಗೆ ನಾವು ಒಂದು ಯಾವಾಗ್ಲೂ ಸಹ ನಮ್ಮ ತಾಲೂಕಿನಲ್ಲಿ, ಇದು ತಾಲೂಕೆಲ್ಲ ನಮ್ಮ ರಾಜ್ಯಕ್ಕೆ ಹೆಮ್ಮೆ ಪಡುವ ವಿಷಯ. ಈ ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ ದೊಡ್ಡಬಳ್ಳಾಪುರ ಇನ್ನ ಕನ್ನಡ ವಿಷಯದಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ನಿರೂಪಿಸ್ಲಿ, ನಮ್ಮೆಲ್ಲರ ಸಹಕಾರ ಯಾವಾಗ್ಲೂ ಇರ್ತದೆ ಅಂತ ಹೇಳಿ.
ನಾವು 100 ಭಾಷೆ ನಾಲಿಗೆ ಮೇಲಿರಲಿ, ಕನ್ನಡ ಮನದಾಳದಲ್ಲಿ ಇರಲಿ ಅಂತ ನಾವು ಅಂದ್ಕೊಂಡಾಗ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಹರೀಶ್ ಗೌಡ್ರಿಗೆ ಧನ್ಯವಾದಗಳು.
5K marathon ಓಟದಲ್ಲಿ ಗೆದ್ದ ಸ್ಪರ್ಧೆಗಳಿಗೆ ಬಹುಮಾನ ಕಾರ್ಯಕ್ರಮವೂ ಕೂಡ ಅದ್ಧೂರಿಯಾಗಿ ನಡೆಯಿತು. ನೋಡಿದಿರಲ್ವಾ, ಭುವನೇಶ್ವರಿ ಕನ್ನಡ ಸಂಘದ DTAA ಸಹಯೋಗದೊಂದಿಗೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ ಸನ್ನಿವೇಶಗಳನ್ನು ಸಿದ್ಧಲಿಂಗಯ್ಯ ವೃತ್ತದಿಂದ ಭಗತ್ ಸಿಂಗ್ ಕ್ರೀಡಾಂಗಣದವರೆಗೆ 5K marathon ಓಟವನ್ನು ಆಯೋಜಿಸಿದ ಈ ಒಂದು ಕಾರ್ಯಕ್ರಮವು ಕನ್ನಡದ ಉಳಿವಿಗಾಗಿ ಓಡೋಣ ಬನ್ನಿ, ಸ್ಥಳೀಯ ಕನ್ನಡಿಗರಿಗೆ ಉದ್ಯೋಗಕ್ಕಾಗಿ ಓಡೋಣ ಬನ್ನಿ, ಆಡಳಿತದಲ್ಲಿ ಕನ್ನಡ ಭಾಷೆಗಾಗಿ ಓಡೋಣ ಬನ್ನಿ ಎನ್ನುವ ಸದುದ್ದೇಶದೊಡನೆ ಕಾರ್ಯಕ್ರಮ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆಯಿತು ಎನ್ನುವ ಮೂಲಕ ಕನ್ನಡ ಮನಸ್ಸುಗಳಿಗೆ ಕನ್ನಡ ರಾಜ್ಯೋತ್ಸವದ ಅಪೂರ್ವ ಕ್ಷಣಗಳು ಇವು ಎಂದು ಸಾರ್ವಕಾಲಿಕ ಭಾವನೆ ಮೂಡುತ್ತೆ. ಕನ್ನಡ ನನ್ನ ನುಡಿ, ಕನ್ನಡ ನನ್ನ ಮನಸ್ಸು, ಕನ್ನಡಿಗನೆಂಬ ನನ್ನ ಹೆಮ್ಮೆ ಸೊಗಸು. ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ ಮತ್ತು ನಮ್ಮ ದಿನನಿತ್ಯದ ಹಲವಾರು ಸಮಯಗಳಲ್ಲಿ ಕನ್ನಡವನ್ನು ಬಳಸುವ ಮೂಲಕ ಕನ್ನಡ ನಾಡಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡ ನಮ್ಮ ನುಡಿ ಎಂದು ಸಾರುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನು ವರ್ಷದ ನವೆಂಬರಲ್ಲಿ ಮಾತ್ರವಲ್ಲ, ವರ್ಷದ 365 ದಿನಗಳಲ್ಲೂ ಕೂಡ ನಮ್ಮ ಹೃದಯದಲ್ಲಿ ಮೆರೆಸೋಣ ಎಂದು ಹೇಳುತ್ತಾ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಅದರಲ್ಲೂ ಕನ್ನಡದ ಇಂತಹ ಸಂಚಿಕೆಗಳು ಹೆಚ್ಚು ಪ್ರಸಾರವಾಗಲು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಇದು ನಿಮ್ಮ ತ್ರಿವರ್ಣ ನ್ಯೂಸ್ನ ಕೊಡುಗೆ.